Welcome back to my new vlog guys. ಏನಂತಂದರೆ ನಾನು ಊರಿಂದ ಬಂದಿದ್ದು ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇತ್ತು, ಸೊ ಅದಕ್ಕೆ ಹೋಗೋಣ ಅಂತ ಹೊರಟೆ. ಯಾಕೆ ಮತ್ತೆ ಇದೇ ಬ್ಲ್ಯಾಕ್ ಸೀರೆ ಉಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಮೊನ್ನೆ ತಾನೇ ಒಂದು ಫಂಕ್ಷನ್ಗೆ ಉಟ್ಟಿದ್ದೆ. ಏನಂದರೆ ಮ್ಯಾಜಿಕ್ ಏನು ಗೊತ್ತಾ, ಅದು ಊರಲ್ಲಿ ಉಟ್ಕೊಂಡಿದ್ದೆ, ಅಂದರೆ ಊರಿನ ಜನ ನೋಡಿದ್ದಾರೆ, ಇದು ಬೆಂಗಳೂರಲ್ಲಿ ಉಟ್ಕೊಂಡಿದ್ದೀನಿ. ಸೊ ಬೆಂಗಳೂರಲ್ಲಿ ನೋಡಿಲ್ಲ ಅಂತ ಕಾನ್ಫಿಡೆನ್ಸ್. ಅದು ಅಲ್ಲದೆ ನನಗೆ ಒಂದು ಏನಂತಂದರೆ ಒಂದು ಬಟ್ಟೆ ಹಾಕಿದ ತಕ್ಷಣ ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಬಿಟ್ಟಿರ್ತೀನಿ. ಅದು ಕಲರ್ ಹೋದರೂ ಓಕೆ, ಏನಾದರೂ ಓಕೆ. ಸೊ ನಾನು ಇದನ್ನು ಮತ್ತೊಂದು ಸರಿ ವಾಶ್ ಮಾಡಬೇಕಲ್ಲ ಅಂತೇಳಿ ಹಾಗೆ ಉಟ್ಕೊಂಡ್ಬಿಟ್ಟೆ. ಇವಾಗ ಇವಾಗ ಒಂದು ಫಂಕ್ಷನ್ಗೆ ಹೋಗ್ತಿದ್ದೀನಿ. ಏನು ಫಂಕ್ಷನ್ ಅಂತಂದರೆ ಸೀಮಂತ ಇದೆ. ಬೆಂಗಳೂರಲ್ಲಿ ಏನೇ ಫಂಕ್ಷನ್ ಮಾಡಿದ್ರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನನಗೆ ಗೊತ್ತಿರೋರದ್ದು ಒಬ್ಬರದ್ದು ಫಂಕ್ಷನ್ ಇತ್ತು, ಸೊ ಹಂಗಾಗಿ ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೀವು ನನ್ನ ಜೊತೆ, ಅವ್ರು ಹೇಗೆ ರೆಡಿ ಮಾಡಿದ್ರು ಅಂತ ತೋರಿಸ್ತೀನಿ, ಓಕೆನಾ?
ಝಾನ್ಸಿ ಹತ್ರ ಹೋಗ್ಬೇಕಲ್ಲ ಅಲ್ವಾ? ಇದ್ರೆ ಬಂದೇ ಬರ್ತೀವಲ್ವಾ?
ನಾನು ಹೇಳಿದೆ ಅಲ್ಲ, ಬೆಂಗಳೂರಲ್ಲಿ ಎಲ್ಲ ಫಂಕ್ಷನ್ ಚೆನ್ನಾಗಿರುತ್ತೆ ಅಂತೇಳಿ. ಇದು ಒಂದು ಸೀಮಂತ ನೋಡಿ ಗೈಸ್, ಎಷ್ಟು ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಇದು ಒಂದು ಇಪ್ಪತ್ತೊಂದು ಐಟಮ್ಸ್ ಅನಿಸುತ್ತೆ ಮೇ ಬಿ, ನನಗೆ ಗೊತ್ತಿಲ್ಲ. ಬಟ್ ಎಲ್ಲನೂ ಒಂದೊಂದು ಐಟಮ್ ಕೂಡ ಡಿಫ್ರೆಂಟ್ ಆಗಿದೆ, ಒಂದೊಂದು ಕೂಡ ಎಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಸ್ವೀಟ್ಸ್ನೇ ಬೇರೆ ಥರ ಕವರ್ ಮಾಡಿದ್ದಾರೆ, ಆಮೇಲೆ ಹೂಗಳನ್ನ ಬೇರೆ ಥರ ಮಾಡಿದ್ದಾರೆ, ಹಣ್ಣುಗಳನ್ನ ಬೇರೆ ಥರ ಕವರ್ ಮಾಡಿದ್ದಾರೆ. ಸೊ ಎಲ್ಲನೂ ಡಿಫ್ರೆಂಟ್ ಆಗಿದೆ. ಅವ್ರಿಗೆ ನಾನು ಹೋಗಿದ್ದು ಆ್ಯಕ್ಚುಲಿ ಖುಷಿ ಆಯಿತು. ಪಾಪ ಅವ್ರನ್ನ ಮೀಟ್ ಆಗದೆ ನಾನು ತುಂಬ ವರ್ಷಗಳಾಗಿತ್ತು. ಸೊ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಊಟಕ್ಕೆ ಹೋದೆ. ಊಟದಲ್ಲಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಮಾಡಿದ್ರು. ಇದು ನೋಡಿ ಕೊಟ್ಟೆ ಬಿರಿಯಾನಿ ಅಂಥೇಳಿ, ನಮ್ಮ ಕಡೆ ಕೊಟ್ಟೆ ಕಡುಬು ಕೇಳಿದ್ದೆ ನಾನು, ಕೊಟ್ಟೆ ಬಿರಿಯಾನಿ ಕೇಳಿರಲಿಲ್ಲ. ಎಲ್ಲ ಅಡುಗೆ ಟೇಸ್ಟು ಸಖತ್ತಾಗಿತ್ತು ಗೈಸ್. ಗೊತ್ತಿಲ್ಲ ಕ್ಯಾಟ್ರಿಂಗ್ ಯಾರ್ದು ಅಂತೇಳಿ, ಬಟ್ ಪ್ರತಿಯೊಂದು ಐಟಮ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಎಲ್ಲನೂ ಒಳ್ಳೆ ಬ್ಯಾಟಿಂಗ್ ಮಾಡಿದೆ. ಬ್ಯಾಟಿಂಗ್ ಮಾಡಿಕೊಂಡು ಹಾಗೆ ವಾಪಸ್ ಹೊರಟೆ. Because ಇದ್ದಿದ್ದು ಸಂಡೇ, ನನಗೆ ಮಂಡೇ ಮತ್ತೆ ವರ್ಕಿಂಗ್ ಡೇ. ಸೊ ಮತ್ತೆ ನಾನು <laughs> ವರ್ಕಿಗೆ ರೆಡಿ ಆಗಬೇಕು, ತುಂಬ ಕಷ್ಟ ಗೈಸ್ ನನ್ನ ಲೈಫು.
ಸೊ ಈಗ ಫಂಕ್ಷನ್ ಮುಗಿಸಿ ವಾಪಸ್ ಮನೆಗೆ ಅಷ್ಟೇ.
ಗೈಸ್ ಫಂಕ್ಷನ್ ಮುಗಿಸ್ಕೊಂಡು ಬಂದೆ. ಇವಾಗ ಟೈಮ್ ಬಂದು ಎಷ್ಟಪ್ಪ ಗಂಟೆ, ಇದು ಆ್ಯಕ್ಚುಲಿ ಸರಿಯಾಗಿಲ್ಲ. ಇವಾಗ ಟೈಮ್ ಬಂದು ಮೂರುವರೆ. ಅಂದರೆ ಅಲ್ಲಿ ಸೀಮಂತ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ಒಳ್ಳೆ ಊಟ ಮಾಡಿಕೊಂಡು ಇವಾಗ ಬಂದೆ. ಆ್ಯಕ್ಚುಲಿ ಅಲ್ಲಿ ಕೊಟ್ಟಿದ್ದು ಹೂವಿದು ಇಷ್ಟು ಉದ್ದಾಗೋಗಿದೆ, ತೆಗೆದ್ಬಿಡ್ತೀನಿ. ಸೊ ಇಷ್ಟುದ್ದ ಆಗೋಗಿದೆ, ಇಷ್ಟುದ್ದ ಇತ್ತದು, ಇವಾಗ ಇಷ್ಟುದ್ದ ಆಗೋಗಿದೆ.
ಗೈಸ್ ಏನಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ ಆ್ಯಂಡ್ ಆಗ್ತಾ ಇದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ. ಇನ್ನು ನನ್ನ ಚಾನಲ್ ಸ್ವಲ್ಪ ದಿನಗಳಲ್ಲಿ ಮಾನಿಟೈಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾನಿಟೈಸೇಷನ್ ಆದಮೇಲೆ ನಿಮಗೆ ಆ ಪ್ರಾಸೆಸ್ನ ಕೂಡ ಹೇಳ್ಕೊಡ್ತೀನಿ. ಫಸ್ಟ್ ನನಗಾಗಲಿ ಅದು, ಆಮೇಲೆ ನಿಮಗೆ ಆ ಪ್ರಾಸೆಸ್ನ ಹೇಳ್ತೀನಿ. ಇನ್ನು ವೇಟಿಂಗ್ ಇದ್ದೀನಿ. ಆ್ಯಕ್ಚುಲಿ ನಾನು ಅಷ್ಟೊಂದು ಅಂದರೆ ಏನಂತಂದರೆ ಯೂಟ್ಯೂಬ್ ಕ್ರೈಟೀರಿಯಾ ಇರೋದು, ನಾವು ಸ್ವಲ್ಪ ಜಾಸ್ತಿ ವೀಡಿಯೋಸ್ ದಿನಕ್ಕೆ ಎರಡು ವೀಡಿಯೋ ಆದರೂ ಹಾಕಬೇಕು, ಇಲ್ಲ ಅಟ್ಲೀಸ್ಟ್ ಒಂದು ವೀಡಿಯೋ ಆದರೂ ಹಾಕಲೇಬೇಕು. ಬಟ್ ನನ್ನ ಪರಿಸ್ಥಿತಿ ಏನಾಗ್ತಿದೆ, ನಂದು ಆಫೀಸ್ ಕೆಲಸ, ಆಫೀಸ್ಗೆ ಹೋಗಿ ಬಂದೆ ಅಂತಂದರೆ ಆವತ್ತಿನ ದಿನ ಫುಲ್ ತಲೆನೋವು, ಏನು ಬೇಡ ಆಗಿರುತ್ತೆ. ನಿಮಗೆ ಗೊತ್ತಾ, ನನ್ನ ಹತ್ರ ಮೊಬೈಲಲ್ಲಿ ಎಡಿಟ್ ಮಾಡದೇ ಇರೋ ವೀಡಿಯೋಸೇ ಎಷ್ಟೊಂದಿದೆ. ಅದನ್ನು ಯಾವತ್ತೋ ವೀಡಿಯೋ ಮಾಡಿರ್ತೀನಿ, ಇನ್ಯಾವತ್ತೋ ಹಾಕಿರ್ತೀನಿ. ಸೊ ಆ ಥರ ಆಗಬಾರ್ದು. ನಾವು ಯಾವಾಗಲೂ ವೀಡಿಯೋಸ್ನ ರೆಗ್ಯುಲರಾಗಿ ಹಾಕ್ತಾ ಇರಬೇಕು ಯೂಟ್ಯೂಬ್ ಅಂತ ಬಂದಮೇಲೆ. ಬಟ್ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಇನ್ಮೇಲೆ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯದಲ್ಲೇ ಮತ್ತೆ ವಾಪಸ್ ಊರಿಗೆ ಹೋಗ್ತಾ ಇದ್ದೀನಿ. ಅವಾಗ ಆ್ಯಕ್ಚುಲಿ ನಂಗೆ ಊರಲ್ಲಿ ತುಂಬ ಕಂಟೆಂಟ್ ಸಿಗುತ್ತೆ. ಸೊ ಅಲ್ಲಿ ಹೋದಾಗ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡಿ ಹಾಕ್ತೀನಿ, ಓಕೆನಾ? ಸೊ ನೀವು ಮಾತ್ರ ನನಗೆ ಸಪೋರ್ಟ್ ಮಾಡ್ತಾನೇ ಇರಿ. ನಿಮಗೇನಾದ್ರು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ. ಯಾವತ್ತೋ ಒಂದಿನ ಮುಂದೆ ಇಷ್ಟ ಆಗ್ಬೋದು. ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ. ಆ್ಯಕ್ಚುಲಿ ಇದೊಂದು ಪುಟಾಣಿ ವ್ಲಾಗ್. ಏನಂತಂದರೆ ನಾನು ಆ ಫಂಕ್ಷನ್ಗೆ ಹೋದೆ, ಅಲ್ಲ ಬೆಂಗಳೂರಿಂದ ಬಂದೆ, ಫಂಕ್ಷನ್ಗೆ ಹೋದೆ, ಊಟ ಮಾಡಿಕೊಂಡೆ, ವಾಪಸ್ ಬಂದೆ. ತುಂಬ ಸುಸ್ತಾಗ್ಬಿಟ್ಟಿತ್ತು. ಮಾರನೇ ದಿನ ಆಫೀಸ್ ಇದೆ, ಸೊ ಹಾಗೆ ಮಲ್ಕೊಂಡ್ಬಿಟ್ಟೆ ಅಷ್ಟೇ, ಇನ್ನೇನೂ ಇಲ್ಲ. ನಾನು ಹೇಳಿದೆ.
ಇವತ್ತಿನ ವ್ಲಾಗ್ ಇಷ್ಟ guys. Thank you so much, have a nice day, bye. ಮತ್ತೆ ಸಿಗೋಣ ನಾಳಿನ ವ್ಲಾಗಲ್ಲಿ.